ಚಿಕ್ಕ ಪಾತ್ರ ಆದ್ರೂ ಕೂಡ ತುಂಬಾ ಹತ್ರ ಆದ್ರಿ ಪ್ರೇಕ್ಷಕರಿಗೆ ಅದೇನು ತುಂಬ ಜನ ಇಷ್ಟಪಡೋಕ್ಕೆ ಶುರು ಮಾಡಿರೋದು ನಿಮ್ಮ ಆ್ಯಕ್ಟಿಂಗ್ ಆಗಿರ್ಬೋದು ನೀವು ಮಾಡ್ತಾ ಇರುವಂಥ ಎಕ್ಸ್ಪ್ರೆಷನ್ ಆಗಿಂದ ತುಂಬಾ ಜನಕ್ಕೆ ಹತ್ರ ಆದ್ರಿ ಸೊ ನಿಮ್ಗೆ ಯಾವ ತರ ರೆಸ್ಪಾನ್ಸ್ ಬಂತು ನೀವು ಹೇಳಿದಾಗೆ ಸಾಕಷ್ಟು ಜನ ಚಿಕ್ಕ ಪಾತ್ರ ಆದ್ರೂ ತುಂಬಾ ಮನಸ್ಸಲ್ಲಿ ಉಳಿಯುವಂತ ಪಾತ್ರ ಅಂತ ಹೇಳಿದ್ದಾರೆ ಈ ಪಾತ್ರ ಚೂಸ್ ಮಾಡಬೇಕಾದ್ರೂ ನನಗಿದ್ದಿದ್ದ ಇಂಟೆನ್ಷನ್ ಅದು ರಾಧೆ ಕ್ಯಾರೆಕ್ಟರ್ ಮನೆಗೆ ಹೋಗ್ತಾ ಎಲ್ಲರೂ ಅವ್ರ ಮನಸ್ಸಲ್ಲಿ ತೊಗೊಂಡು ಹೋಗಬೇಕು ಅಂತ ಸೊ ಅದಾಗಿದೆ ಅಂತ ಹೇಳಿದರೆ ತುಂಬ ಖುಷಿಯಾಗುತ್ತೆ ಇವತ್ತು ಸಿಕ್ಸ್ ಸೆಪ್ಟೆಂಬರಿಂದ ಎಲ್ಲ ಕಡೆ ಶೋಸ್ ಓಪನ್ ಆಗಿದೆ ಕರ್ನಾಟಕದಲ್ಲಿ ಸೊ ಎಲ್ಲರೂ ಖಂಡಿತ ನೋಡಿ ಆ್ಯಂಡ್ ಅವಾಗಲೇ ಅವರ ಅವ್ರ ಬಗ್ಗೆ ನನ್ನ ಬಗ್ಗೆ ಏನಕ್ಕೆ ಕೇಳಲಿಲ್ಲ ಅಂತ ಹೇಳ್ತಿದ್ರಿ ತುಂಬ ಭಾವನೆಗಳನ್ನು ತುಂಬಿ ಮಾಡಿರೋಂಥ ಇದು ಚಾನ್ಸರ್ ಬರ್ತಿರೋದು ಸೊ ಅಷ್ಟೇ ಭಾವನೆಗಳನ್ನು ಪ್ರತಿಯೊಂದು ಪಾತ್ರದಲ್ಲೂ ತುಂಬಬೇಕಿತ್ತು ಅದು ನಾನು ಮೋಟ್ ಮಾಡೋದಾಗಿರ್ಬೋದು ಅಥವಾ ಸಿದ್ಧಾರ್ಥ ವಿಹಾನ್ ಅವರ ಪಾತ್ರ ಎಮೋಟ್ ಮಾಡೋದಾಗಿರ್ಬೋದು ಯಾವ ಭಾವನೆಯೂ ಯಾವ ಕ್ಯಾರೆಕ್ಟರು ಮಿಸ್ ಮಾಡದೇ ಆ್ಯಕ್ಟರ್ ಏನು ಕೊಡ್ತಾ ಇದ್ದಾರೆ ಅನ್ನೋದನ್ನು ಪಿಕ್ ಮಾಡಿ ನಾವು ರಿಯಾಕ್ಟ್ ಮಾಡಬೇಕಾಗಿತ್ತು ಡೈಲಾಗ್ ಕಮ್ಮಿ ಕಾನ್ವರ್ಸೇಷನ್ಸ್ ಜಾಸ್ತಿ ಇದೆ ಎಕ್ಸ್ಪ್ರೆಷನ್ಸಲ್ಲಿ ಕಣ್ಣಲ್ಲಿ ಸೊ ಅದು ರಿಕ್ವೈರ್ಮೆಂಟ್ ನಮ್ಮ ಡೈರೆಕ್ಟರ್ ಹಾಗೆ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀವಿ ಇವತ್ತಿಂದ ಎಲ್ಲ ಶೋಸ್ ಓಪನ್ ಆಗಿದೆ ಅಂತ ಖಂಡಿತ ಮೇಡಮ್ ಕ್ಯಾಮ್ರಾ ನೋಡಿ ಕಾಸ್ಟ್ಯೂಮ್ಸ್ ನವ್ಯ ಅವ್ರು ಮಾಡಿರೋದು ನವ್ಯ ಅವರ ಮೊದಲನೇ ಸಿನಿಮಾ ಇದೆ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಬಟ್ ಎಲ್ಲೋ ಅವರ ಫಸ್ಟ್ ವರ್ಕ್ ಅಂತ ಹಾಗೆ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನಮ್ಮೊಬ್ಬರದೇ ರಾಧಾ ಕ್ಯಾರೆಕ್ಟರ್ ಅಷ್ಟೇ ಅಲ್ಲೇ ಸಿನ್ಹಾ ಕ್ಯಾರೆಕ್ಟರ್ ಅನಾಹಿತಾ ಕ್ಯಾರೆಕ್ಟರ್ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅಂದರೆ ಅದರ ಕಲರ್ ಪ್ಯಾಲೆಂಟ್ನ ಡಿಸೈನ್ ಮಾಡಿ ಅವ್ರ ಎಮೋಷನ್ಸ್ಗೆ ಸುಲ್ತಾಗ ಒಂಥರ ಕಾಸ್ಟ್ಯೂಮ್ಸ್ ಡಿಸೈನ್ ಮಾಡ್ತಾರೆ ಸೊ ನವ್ಯಾಗೆ ಕ್ರೆಡಿಟ್ಸ್ ಮತ್ತು ರಾಧಾ ಸೊಂಬಗೆ ದೀಕ್ಷಿತ್ ಸರ್ ರುತುಜ ಅಂತ ನಮ್ಮ ಕೊರಿಯೋಗ್ರಾಫರ್ ಅವ್ರಿ ಬಗ್ಗೆ ಶ್ರೀವತ್ಸನ್ ಅವರು ಟೆಲ್ಮೆಟ್ ಕಗನ್ ಬದೇರಿ ಅವರು சோ இதெல்லாம் சேரி எல்லா டிபார்ட்மெண்ட்டு சேரி ஆகிடுவோம் ராக பிரீதி கண்டித்தேன் அதே பிரீத்தி இல்லை ராஜேரோதே இல்லை சார் ஒவ்வொரு சாரி நம்ம பட் குட்போ நோய் எல்லாம் கொடுப்போம்